ರಾಜ್ಯಸಭೆ ಚುನಾವಣೆ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದಂತಹ ಗುರುವಾರ ನಡೆದಿರುವ ಅಚ್ಚರಿಯ ಬೆಳವಣಿಗೆಯೇ ಇಂತಹದೊಂದು ಕುತೂಹಲ ಕಾರಣ ಆಗಿದೆ. ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ನಡೆಯಲಿರುವಂತಹ ಚುನಾವಣೆಗೆ ಐದನೇ ಅಭ್ಯರ್ಥಿಯಾಗಿ ಉದ್ಯಮಿ ಮಾಜಿ ರಾಜ್ಯಸಭಾ ಸದಸ್ಯ ಡಿ ಕುಪೇಂದ್ರ ರೆಡ್ಡಿ ಕಣಕ್ಕಿಳಿದಿದ್ದಾರೆ. ಅವರನ್ನ BJP jds ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಲಾಗಿದೆ. ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸುವಂತಹ ನಿರ್ಧಾರ ಬುಧವಾರದ ಮಧ್ಯಾಹ್ನದವರೆಗೂ ಇರಲಿಲ್ಲ. ಅದಾದ ನಂತರದ ಬೆಳವಣಿಗೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಳ್ಳುವ ಮೂಲಕ Congress ಅನ್ನ ಆತಂಕದಲ್ಲಿ ಬೀಳಿಸಲಾಗಿದೆ. ಯಾವ ಲೆಕ್ಕಾಚಾರ ಇದ್ರ ಹಿಂದಿದೆ ಹಾಗಿದ್ರೆ? ಅಗತ್ಯ ಸಂಖ್ಯಾಬಲದ ಕೊರತೆಯ ನಡುವೆಯೂ ಐದನೇ ಅಭ್ಯರ್ಥಿಯನ್ನ ಎನ್ ಡಿ ಎ ಮೈತ್ರಿಕೂಟ ಕಣಕ್ಕಿಳಿಸಿರೋದು Congress ಮತಗಳನ್ನ ಒಡೆಯಲಿದೆಯಾ? Congress ನಿಂದ ಒಂದು ಸ್ಥಾನವನ್ನ ಕಿತ್ಕೊಳ್ಳುವ ತಂತ್ರಗಾರಿಕೆಯ ಭಾಗವಾಗಿ ಈ ಆಟವನ್ನು ಆಡಲಾಗಿದೆಯಾ? ಲೋಕಸಭೆ ಚುನಾವಣೆಗೆ ಮೊದಲು BJP jds ಮೈತ್ರಿಗೆ ಇದೊಂದು ಪರೀಕ್ಷೆ ಆಗಲಿದೆಯಾ? ವಿಧಾನಸಭೆಯಿಂದ ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಕರ್ನಾಟಕದ ನಾಲ್ಕು ಸದಸ್ಯರ ಅವಧಿ ಏಪ್ರಿಲ್ ಮೊದಲ ವಾರ ಮುಗಿಯಲಿದ್ದು, ಅದರೊಳಗೆ ನಾಲ್ವರು ಸದಸ್ಯರನ್ನ ಗೆಲ್ಲಿಸಬೇಕಿದೆ. Congress ನ ಎಲ್ ಹನುಮಂತಯ್ಯ, ಜೆಸಿ ಚಂದ್ರಶೇಖರ್, ನಾಜೀರ್ ಹುಸೇನ್ ಹಾಗೂ BJP ಯ ರಾಜೀವ್ ಚಂದ್ರಶೇಖರ್ ಅವಧಿ ಮುಗಿಯಲಿದೆ. ರಾಜೀವ್ ಚಂದ್ರಶೇಖರ್ ಬದಲಿಗೆ BJP ಯಿಂದ ನಾರಾಯಣ ಸಾಬ್ ಹಾಂಡಿಗೆ ಅವರನ್ನ ಕಣಕ್ಕಿಳಿಸಲಾಗಿದೆ. Congress ನಲ್ಲಿ ಹನುಮಂತಯ್ಯ ಬದಲಿಗೆ Congress ಖಜಾಂಚಿ ಹಾಗೂ ದೆಹಲಿ ಮೂಲದ ಅಜಯ್ ಮಾಕನ್ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದ್ದು, ಚಂದ್ರಶೇಖರ್, ನಾಜೀರ್ ಹುಸೇನ್ ಮರು ಆಯ್ಕೆ ಬಯಸಿದ್ದಾರೆ. ಫೆಬ್ರವರಿ ಇಪ್ಪತ್ತೇಳರಂದು ಈ ಒಂದು ಚುನಾವಣೆ ನಡೆಯಲಿದೆ. ಪ್ರತಿಯೊಬ್ಬರು ಗೆಲ್ಲೋದಿಕ್ಕೆ ಕನಿಷ್ಠ ನಲವತ್ತೈದು ಮತಗಳನ್ನ ಪಡೆಯಲೇಬೇಕು. ಸದ್ಯದ ಇನ್ನೂರ ಇಪ್ಪತ್ನಾಲ್ಕು ಸದಸ್ಯ ಬಲದ ವಿಧಾನಸಭೆಯಲ್ಲಿ Congress ನೂರ ಮೂವತ್ತೈದು, BJP ಅರವತ್ತಾರು ಹಾಗೂ jds ಹತ್ತೊಂಬತ್ತು ಸದಸ್ಯ ಬಲವನ್ನ ಹೊಂದಿದೆ. ನಾಲ್ವರು ಪಕ್ಷೇತರರಾಗಿದ್ದಾರೆ. ಇದರಲ್ಲಿ ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಪರಪ್ಪನಹಳ್ಳಿ ಶಾಸಕಿ ಲತಾ ಮಲ್ಲಿಕಾರ್ಜುನ್, ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿ ಗೌಡ Congress ಗೆ ಬೆಂಬಲವನ್ನು ಘೋಷಿಸಿದ್ದಾರೆ. ಇದರಿಂದ Congress ಬಲ ನೂರ ಮೂವತ್ತೆಂಟಕ್ಕೇರಿದೆ. ಆದರೆ Congress ಮೂರು ಸ್ಥಾನ ಗೆಲ್ಲೋದಿಕ್ಕೆ ನೂರ ಮೂವತ್ತೈದು ಸದಸ್ಯ ಬಲ ಸಾಕು. ಇನ್ನು BJP ಯಲ್ಲಿ ನಾರಾಯಣ ಸಾಬ್ ಹಾಂಡ್ಗೆ ಅವರಿಗೆ ನಲವತ್ತೈದು ಮತ ನೀಡಿದ್ರೆ ಉಳಿದ ಇಪ್ಪತ್ತೊಂದು ಮತಗಳನ್ನ ಮೈತ್ರಿ ಅಭ್ಯರ್ಥಿಗೆ ನೀಡಬಹುದು. jds ನ ಬಳಿ ಇರುವಂತಹ ಹತ್ತೊಂಬತ್ತು ಮತಗಳು ಸೇರಿ ನಲವತ್ತಾಗಲಿವೆ. ಪಕ್ಷೇತರ ಅಭ್ಯರ್ಥಿ ಜನಾರ್ದನ್ ರೆಡ್ಡಿ ಅವರು BJP ಗೆ ಬೆಂಬಲಿಸಿರೋದ್ರಿಂದ ನಲವತ್ತೊಂದು ಮತಗಳು ಅಂತ ಲೆಕ್ಕ ಹಾಕಿದ್ರು. ಇನ್ನೂ ನಾಲ್ಕು ಮತಗಳು ಕೊರತೆ ಆಗಲಿದೆ. Congress ಸದಸ್ಯರಿಂದ ಅಡ್ಡ ಮತದಾನ ಮಾಡಿಸಿದ್ರೆ ಗೆಲ್ಲಿಸಬಹುದು ಅನ್ನೋದು ಮೈತ್ರಿ ಲೆಕ್ಕಾಚಾರ. ಈ ಬೆಳವಣಿಗೆಯಿಂದ ಸಹಜವಾಗಿ ಆತಂಕ ಮೂಡಿರೋದು Congress ಪಾಳೆಯದಲ್ಲಿ. ಕುಪೇಂದ್ರ ರೆಡ್ಡಿ ಗೆಲ್ಲಬಹುದು ಅನ್ನುವಂಥ ವಿಚಾರದಲ್ಲಿ ಕುಮಾರಸ್ವಾಮಿ ಅವರಿಗೆ ಅಷ್ಟು ವಿಶ್ವಾಸ ಇದ್ದ ಹಾಗಿಲ್ಲ. BJP ಯ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ಘಟಕದ ನಾಯಕರ ಸಲಹೆಯಂತೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಕೊರತೆ ಇರುವಂತಹ ಮತಗಳ ವಿಚಾರ ಬಗೆಹರಿಸೋದೇನಿದ್ರು ಮತದಾನದ ವೇಳೆಯೇ.
ಈ ನಡುವೆ ಮೈತ್ರಿಗೆ jds ಅಸಮಾಧಾನ ಇದೆ. jds ಶಾಸಕ ಶರಣ್ಗೌಡ ಕುಂದಕೂರ್ ಮೈತ್ರಿಯನ್ನ ವಿರೋಧಿಸಿದ್ದು ಕುಪೇಂದ್ರ ರೆಡ್ಡಿಗೆ ಮತದಾನ ಮಾಡೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಡ್ಡ ಮತಗಳ ಅಪಾಯವನ್ನು ಎದುರಿಸುವಂತಹ ಆತಂಕದಲ್ಲಿರುವ Congress ರಣತಂತ್ರ ರೂಪಿಸೋದ್ರಲ್ಲಿ ನಿರತವಾಗಿದೆ. ಬಿಜೆಪಿಯಲ್ಲೂ ಅಸಮಾಧಾನಗೊಂಡಿರುವವರಿದ್ದಾರೆ ಅಂತ Congress ಲೆಕ್ಕ ಹಾಕ್ತಿದೆ. B J P S T Somashekar, Shivaram Hebbar ಹಾಗೇನೆ jds ಶರಣಗೌಡ ಕುಂದಕೂರ್ ಅವರ ಮತಗಳನ್ನ ಸೆಳೆಯೋದಿಕ್ಕೆ Congress ಪ್ರಯತ್ನಿಸ್ತಾ ಇದೆ. ಇದು ಚುನಾವಣೆ ಬಗೆಗಿನ ಕುತೂಹಲವನ್ನ ಹೆಚ್ಚು ಮಾಡಿದೆ. ಆತ್ಮಸಾಕ್ಷಿಯ ಮತಗಳು ಅನ್ನೋದರ ವಿಚಾರ ಕೂಡ ಚರ್ಚೆ ಆಗ್ತೊಡಗಿದೆ. ಕುಪೇಂದ್ರ ರೆಡ್ಡಿ ಅವರಿಗೆ ಎಲ್ಲಾ ಪಕ್ಷಗಳಲ್ಲೂ ಮಿತ್ರರಿದ್ದು ಆತ್ಮಸಾಕ್ಷಿಯ ಮತಗಳು ಬೀಳಲಿವೆ ಅಂತ BJP ಮತ್ತು jds ನಾಯಕರು ಹೇಳಿದ್ದಾರೆ. ಇದಕ್ಕೆ ತಿರುಗೇಟ್ ಕೊಟ್ಟಿರುವಂತಹ ಡಿ ಕೆ ಶಿವಕುಮಾರ್, ನಮಗೂ ಎಲ್ಲ ಪಕ್ಷಗಳಲ್ಲಿ ಸ್ನೇಹಿತರಿದ್ದಾರೆ, ಹಾಗಾಗಿ ನಮಗೂ ಆತ್ಮಸಾಕ್ಷಿಯ ಮತಗಳು ಬೀಳಲಿವೆ ಅಂತ ಹೇಳಿದ್ದಾರೆ. ಇನ್ನು ಕುಪೇಂದ್ರ ರೆಡ್ಡಿ ಅವರನ್ನ ಗೆಲ್ಲಿಸುವಂತಹ ವಿಚಾರವಾಗಿ ಮೈತ್ರಿ ಪಾಳೆಯದಲ್ಲಿ ಆತ್ಮವಿಶ್ವಾಸದ ಮಾತುಗಳು ಕೂಡ ಕೇಳಿಬಂದಿವೆ. ಎರಡೂ ಪಕ್ಷಗಳು ಒಟ್ಟಾಗಿ ಗೆಲುವಿಗೆ ತಂತ್ರ ರೂಪಿಸುವುದಾಗಿ ರಾಜ್ಯ BJP ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದ್ದಾರೆ. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ BJP ಅಭ್ಯರ್ಥಿ ಜೊತೆಗೆ ಮೈತ್ರಿ ಅಭ್ಯರ್ಥಿಯು ಗೆಲ್ಲೋದು ಖಚಿತ ಅಂತ ಹೇಳ್ತಾ ಇದ್ದಾರೆ. ಅಂತೂ ರಾಜ್ಯದಲ್ಲಿ ಹೊಸದೊಂದು ರಾಜಕೀಯ ಆಟ ಶುರುವಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.